ಪ್ರಿಯ ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ Vijayavani Digital news. ಇದು ಈ ಕ್ಷಣದ ಮಹಾ ಬ್ರೇಕಿಂಗ್ ನ್ಯೂಸ್. ನಿಮಗೆಲ್ಲ ಗೊತ್ತಿರ್ಬೋದು, ಮೂರು ವರ್ಷಗಳ ಹಿಂದೆ ಕೋವಿಡ್ ಮಹಾಮಾರಿ ಇಡೀ ಜಗತ್ತನ್ನು ಆವರಿಸಿಕೊಂಡಿತ್ತು. ಲಕ್ಷಾಂತರ ಹಾಗೂ ಕೋಟ್ಯಂತರ ಜನರು ಈ ಮಹಾಮಾರಿಗೆ ಬಲಿಯಾಗಿ ಪ್ರಾಣವನ್ನು ಕಳೆದುಕೊಂಡಿದ್ದರು. ಅದೇ ರೀತಿ ಭಾರತದಲ್ಲೂ ಕೂಡ ಲಕ್ಷಾಂತರ ಜನರು ಈ ಕೋವಿಡ್ ಮಹಾಮಾರಿಗೆ ತಮ್ಮ ಜೀವವನ್ನು ಕಳೆದುಕೊಂಡಿದ್ದರು. ಈ ಮಹಾಮಾರಿ ಕೋವಿಡನ್ನು ತಡೆಗಟ್ಟಲು ಪ್ರತಿರೋಧಕ ಲಸಿಕೆಯನ್ನು ಹಲವಾರು ಸಂಶೋಧನಾ ಸಂಸ್ಥೆಗಳು, ವೈದ್ಯಕೀಯ ಸಂಸ್ಥೆಗಳು ಕಂಡುಹಿಡಿದಿದ್ದವು. ಅದರಲ್ಲಿ ಪ್ರಮುಖವಾಗಿ ಇಂಗ್ಲೆಂಡ್ ಕಂಡುಹಿಡಿದಂತಹ covishield ಲಸಿಕೆ, ಇದನ್ನು astrazeneca ಅನ್ನುವ ಒಂದು ಸಂಸ್ಥೆ ಸಂಶೋಧನೆ ಮಾಡಿತ್ತು. ಹಾಗೂ ಈ ಲಸಿಕೆಯನ್ನು ಆ ಸಂಸ್ಥೆ ಇಡೀ ಜಗತ್ತಿನಾದ್ಯಂತ ಭಾರತವೂ ಸೇರಿ ಹಲವಾರು ದೇಶಗಳಿಗೆ ಮಾರಾಟವನ್ನು ಮಾಡಿತ್ತು. covishield, ಕೋವ್ಯಾಕ್ಸಿನ್ ಸೇರಿದಂತೆ ಹಲವಾರು ಲಸಿಕೆಗಳನ್ನು ಕೋವಿಡ್ ಬಾಧಿತರಿಗೆ ನೀಡಲಾಗಿತ್ತು. ಅವರಲ್ಲಿ ಪ್ರಮುಖವಾಗಿ ಅವರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಲಿ ಅನ್ನುವ ಉದ್ದೇಶದಿಂದ ಈ ಲಸಿಕೆಯನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಆದರೆ ಹಲವಾರು ಪ್ರಕರಣಗಳಲ್ಲಿ ಲಸಿಕೆ ತೆಗೆದುಕೊಂಡ ನಂತರ ಕೆಲವು ವ್ಯಕ್ತಿಗಳ ಮೇಲೆ ಅಡ್ಡ ಪರಿಣಾಮ ಉಂಟಾಗಿ ಕೆಲವರು ಅಂಗವೈಕಲ್ಯವನ್ನು ಅನುಭವಿಸಿದ್ದರು, ಇನ್ನೂ ಕೆಲವರು ಸಾವನ್ನು ಕೂಡ ಅಪ್ಪಿದ್ದ ಉದಾಹರಣೆಗಳು ನಮ್ಮ ಕಣ್ಮುಂದೆ ಕಂಡಿದ್ದವು. ಅದರಲ್ಲೂ ಪ್ರಮುಖವಾಗಿ ಇಂಗ್ಲೆಂಡಿನ astrazeneca ಸಂಸ್ಥೆ ಅಭಿವೃದ್ಧಿಪಡಿಸಿದಂತಹ covishield ಲಸಿಕೆ ಜಗತ್ತಿನ ಹಲವಾರು ದೇಶಗಳಿಗೆ ಮಾರಾಟವಾಗಿತ್ತು. ಅದರಲ್ಲಿ ಭಾರತ ಕೂಡ ಒಂದಾಗಿತ್ತು. ಭಾರತದ ಸೆರಮ್ ಇನ್ಸ್ಟಿಟ್ಯೂಟ್ ಈ ಲಸಿಕೆಯನ್ನು ಆಸ್ಟ್ರಾಜೆನಿಕಾದೊಂದಿಗೆ ಒಪ್ಪಂದ ಮಾಡಿಕೊಂಡು ಭಾರತದಲ್ಲಿ ವಿತರಣೆಯನ್ನು ಮಾಡಿತ್ತು. ಸುಮಾರು ನೂರ ಎಪ್ಪತ್ತೈದು ಕೋಟಿ ಲಸಿಕೆಯನ್ನು ಭಾರತದಲ್ಲಿ ನೀಡಲಾಗಿತ್ತು. ಕೋವಿಡ್ ಲಸಿಕೆಯ ಅಡ್ಡ ಪರಿಣಾಮದಿಂದಾಗಿ ಪ್ರಾಣ ಕಳೆದುಕೊಳ್ಳಬಹುದು ಹಾಗೂ ಹೃದಯಾಘಾತ ಕೂಡ ಸಂಭವಿಸಿದ ಹಲವಾರು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದ್ದು, ಆದರೆ I C M R ಸಂಸ್ಥೆ ಇವೆಲ್ಲವನ್ನ ನಿರಾಕರಿಸಿತ್ತು. ಆದರೆ ಇದೀಗ ಬ್ರಿಟನ್ನಲ್ಲಿ ಅಲ್ಲಿನ ಓರ್ವ ನಿವಾಸಿ ಅಲ್ಲಿನ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತನ್ನ ಪತಿ ಕೋವಿಡ್ ಲಸಿಕೆಯನ್ನು ತೆಗೆದುಕೊಂಡ ನಂತರ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿ ಅವರ ಬ್ರೈನ್ ನಿಷ್ಕ್ರಿಯಗೊಂಡಿತ್ತು ಎಂದು ಅವರು ಆರೋಪವನ್ನು ಮಾಡಿದರು. ನಂತರ ಅವರು ಕಂಪನಿಯ ವಿರುದ್ಧ, ಅಂದರೆ astrazeneca ವಿರುದ್ಧ ಈ ಮಹಿಳೆ ದೂರನ್ನು ದಾಖಲಿಸಿದ್ದರು. ನಂತರ ತಜ್ಞರು ಈ ಬಗ್ಗೆ ಪರಿಶೀಲನೆ ಹಾಗೂ ಅಧ್ಯಯನವನ್ನು ನಡೆಸಿ covishield ಲಸಿಕೆಯಿಂದ ಅಡ್ಡ ಪರಿಣಾಮಗಳು ಉಂಟಾಗುತ್ತವೆ ಅನ್ನುವ ವರದಿಯನ್ನು ಕೂಡ ನೀಡಿದ್ದರು. ಆದರೂ ಕೂಡ AstraZeneca ಸಂಸ್ಥೆ ಈ ವಾದವನ್ನು ನಿರಾಕರಿಸಿತ್ತು ಹಾಗೂ ಮಹಿಳೆಯ ದೂರನ್ನು ಕೂಡ ಅದು ನಿರಾಕರಿಸಿತ್ತು. ಆದರೆ ಇತ್ತೀಚೆಗೆ ಬ್ರಿಟನ್ನಿನ ನ್ಯಾಯಾಲಯದಲ್ಲಿ AstraZeneca ಸಂಸ್ಥೆ ಹೌದು, covishield ಲಸಿಕೆಯಿಂದ ಅಡ್ಡ ಪರಿಣಾಮಗಳು ಉಂಟಾಗುತ್ತವೆ, ಅದು ಅತ್ಯಂತ ವಿರಳ ಪ್ರಕರಣಗಳಲ್ಲಿ ಮಾತ್ರ ಉಂಟಾಗುತ್ತವೆ, ರಕ್ತ ಹೆಪ್ಪುಗಟ್ಟುವಿಕೆ ಹಾಗೂ ಬ್ಲಡ್ ಪ್ಲೇಟ್ಗಳ ಸಂಖ್ಯೆ ಕಮ್ಮಿಯಾಗುವುದು ಲಸಿಕೆ ತೆಗೆದುಕೊಂಡ ನಂತರ ಹಲವಾರು ಪ್ರಕರಣಗಳಲ್ಲಿ ಕಂಡುಬಂದಿದೆ ಎನ್ನುವ ಅಂಶವನ್ನು AstraZeneca ಸಂಸ್ಥೆ ಒಪ್ಪಿಕೊಂಡಿದೆ. ಹೀಗಾಗಿ AstraZeneca ಸಂಸ್ಥೆ ಹಾಗೂ ಕೋವಿಡ್ ಅಡ್ಡ ಪರಿಣಾಮಗಳ ವಿರುದ್ಧ ಹೋರಾಡುತ್ತಿರುವ ಹಲವಾರು ಕೋವಿಡ್ ಬಾಧಿತ ಕುಟುಂಬಗಳಿಗೆ ಒಂದು ದೊಡ್ಡ ಜಯ ಸಿಕ್ಕಂತಾಗಿದೆ. covishield ಲಸಿಕೆಯ ಅಡ್ಡ ಪರಿಣಾಮಗಳ ಬಗ್ಗೆ ಬ್ರಿಟನ್ನಲ್ಲಿ ಸುಮಾರು ಐವತ್ತೊಂದು ಪ್ರಕರಣಗಳು AstraZeneca ಸಂಸ್ಥೆ ವಿರುದ್ಧ ದಾಖಲಾಗಿವೆ ಹಾಗೂ ಸಾವಿರದ ನೂರ ನಲವತ್ತೇಳು ಕೋಟಿ ರೂಪಾಯಿ ಕೋವಿಡ್ ಬಾಧಿತ ಕುಟುಂಬಗಳಿಗೆ ಪರಿಹಾರ ನೀಡಬೇಕೆಂದು ಈ ಪ್ರಕರಣದಲ್ಲಿ ಆಗ್ರಹವನ್ನು ಮಾಡಲಾಗಿದೆ. ಈ ಬಗ್ಗೆ ಇನ್ನೂ ವಿಚಾರಣೆ ನಡೀತಾ ಇದೆ. ಭಾರತದಲ್ಲೂ ಕೂಡ ಇದೇ ರೀತಿಯ ಆರೋಪಗಳು ಕೇಳಿ ಬಂದಿದ್ದವು. ಲಸಿಕೆ ಪಡೆದುಕೊಂಡಂತಹ ಹಲವಾರು ಜನರು ಅಂಗವೈಕಲ್ಯವನ್ನು ಅನುಭವಿಸಿದ್ದಾರೆ ಹಾಗೂ ಹೃದಯಾಘಾತ ಕೂಡವಾಗಿದೆ. ಸೊ ಕೋವಿಡ್ ಲಸಿಕೆಯ ಅಡ್ಡ ಪರಿಣಾಮದಿಂದಾಗಿಯೇ ಇಂತಹ ಪ್ರಕರಣಗಳು ಆಗಿವೆ ಎಂದು ಆರೋಪ ಮಾಡಲಾಗಿತ್ತು. ಈ ಬಗ್ಗೆ ಸಂಶೋಧನೆಯನ್ನು ನಡೆಸಿದಂತಹ I C M R so ಇದು ಸಾಧ್ಯವಿಲ್ಲ ಅನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು. ಆದರೆ ಇದೀಗ ಸ್ವತಃ AstraZeneca company covishield ದೋಷಪೂರಿತ ಅನ್ನುವುದನ್ನು ಒಪ್ಪಿಕೊಂಡಿರುವ ಕಾರಣ ಭಾರತದಲ್ಲೂ ಕೂಡ ಈ ರೀತಿಯ ಒಂದು ಚರ್ಚೆಗೆ ಈಗ ನಾಂದಿಯನ್ನು ಹಾಡಿದೆ. ಸೊ ಭಾರತದಲ್ಲೂ ಕೂಡ ಕೋವಿಡ್ ಬಾಧಿತರಾಗಿ, ಅಂದರೆ ಲಸಿಕೆಯ ಅಡ್ಡ ಪರಿಣಾಮದಿಂದಾಗಿ ಮೃತಪಟ್ಟಂತಹ ಕೆಲವು ಕುಟುಂಬಗಳು ಈ ಬಗ್ಗೆ ಚಕಾರವನ್ನು ಎತ್ತಿವೆ ಹಾಗೂ ನ್ಯಾಯಾಲಯದ ಬಾಗಿಲನ್ನು ಬಡಿಯಲು ಸಜ್ಜಾಗಿವೆ. ಜೊತೆಗೆ ವಿಶಾಲ್ ತಿವಾರಿ ಎನ್ನುವ ವಕೀಲರೊಬ್ಬರು ಸುಪ್ರೀಂ ಕೋರ್ಟಿಗೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದಾರೆ. All India Institute of Medical Science ಅಂದರೆ ಏಮ್ಸ್ ತಜ್ಞರ ಸಮಿತಿಯ ಒಂದನ್ನು ರಚನೆ ಮಾಡಬೇಕು ಹಾಗೂ covishield ಸೇರಿದಂತೆ ಇತರ ಲಸಿಕೆಗಳ ಅಡ್ಡ ಪರಿಣಾಮಗಳ ಬಗ್ಗೆ ಸಂಶೋಧನೆಯನ್ನು ನಡೆಸಬೇಕು. ನಂತರ ಲಸಿಕೆಯಿಂದ ಲಸಿಕೆಯ ಅಡ್ಡ ಪರಿಣಾಮದಿಂದ ಮೃತಪಟ್ಟಂತಹ ಕುಟುಂಬಗಳಿಗೆ ಪರಿಹಾರ ಕೂಡ ನೀಡಬೇಕೆಂದು ಸರ್ಕಾರಕ್ಕೆ ಆದೇಶ ನೀಡಬೇಕೆಂದು ತಿವಾರಿಯವರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಅರ್ಜಿ ಇನ್ನೂ ವಿಚಾರಣೆಗೆ ಬರುವುದಷ್ಟೇ ಬಾಕಿ ಇದೆ.